ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಾವು two days analysis two days ಮುಂಚೆ ಅನಾಲಿಸಿಸ್ ಏನು ಮಾಡಿದ್ವಿ, ಮಾರ್ಕೆಟ್ ಏನು ರನ್ ಆಯ್ತು ಇವತ್ತು ನೋಡೋಣ. ನಾವೇನೇನು ಲೆವೆಲ್ಸ್ ತೊಗೊಂಡ್ವಿ, ಏನೇನು ಟ್ರೇಡ್ಸ್ ತೊಗೊಂಡ್ವಿ, ಅದು ಹೆಂಗೆ ವರ್ಕ್ ಆಗಿದೆ ಅದು ನೋಡೋಣ. ಒಂದು ಸುತ್ತ ಅನಾಲಿಸಿಸ್ ವೀಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ.
ಅಂದರೆ ಸಿ ಎಂಡ್ ಒಳ್ಳೆ ಎಂಟ್ರಿ ಬರುತ್ತೆ. ಯಾಕಂದರೆ ಫೈವ್ ಡೇಸ್ ಫೈಟ್ ಆಗಿದೆ ಅಂದಮೇಲೆ ಶಾರ್ಪ್ ಮೊಮೆಂಟಮ್ ಕೂಡ ಬರ್ಬೋದು, ಇಲ್ಲಾಂದರೆ ಡಿಪ್ ಆಗಬೇಕು ಕೂಡ ಶಾರ್ಪ್ ಮೊಮೆಂಟಮ್ ಬರ್ಬೋದು. ಬಟ್ ಈ ಟ್ರೆಂಡ್ ಲೈನ್ ಕೆಳಗಡೆ ಮಾತ್ರ ಈ ಟ್ರೆಂಡ್ ಲೈನ್ ಹಾಕಿಟ್ಕೊಳ್ಳಿ, ರೆಸಿಸ್ಟೆನ್ಸ್ ಹಾಕಿಟ್ಕೊಳ್ಳಿ. ಇದು ಸಿ, ಇದು ಬಿ. ಓಕೆ, ಇದರಲ್ಲಿ no trade. Market plus or minus plus or minus fifty points ಅಂದರೆ ಮಾರ್ಕೆಟ್ ಎಲ್ಲಿ ಕ್ಲೋಸ್ ಆಗಿದೆ ಇಲ್ಲಿಂದ ಒಂದು ಐವತ್ತು ಪಾಯಿಂಟ್ ಪ್ಲಸ್ ಆಗಲಿ ಐವತ್ತು ಪಾಯಿಂಟ್ ಮೈನಸ್ ಆಗಲಿ ಇದೇ ರೇಂಜಲ್ಲಿ ಓಪನ್ ಆಗುತ್ತೆ, ಅಷ್ಟೇ ಓಪನ್ ಆಗುತ್ತೆ ಕೂಡ. ಓಕೆ,
ಕೇಳಿಸ್ಕೊಂಡ್ರಲ್ಲ, ನಿಫ್ಟಿ ಅನ್ನೋದು ಈ ರೆಸಿಸ್ಟೆನ್ಸ್ ಹಾಕಿಟ್ಕೊಳ್ಳಿ, ಈ ಟ್ರೆಂಡ್ ಲೈನ್ ಹಾಕಿಟ್ಕೊಳ್ಳಿ, ಈ ಝೋನ್ ಒಳಗಡೆ ಟ್ರೇಡ್ ಮಾಡಬೇಡಿ. ಈ ರೆಸಿಸ್ಟೆನ್ಸ್ ಮೇಲೆ ಹೋದರೆ, ಇದ್ರ ಮೇಲೆ ಹೋದರೆ ಬೈ ಪ್ಲಾನ್ ಮಾಡ್ಕೊಳ್ಳಿ, ಇದ್ರ ಕೆಳಗಡೆ ಬಂದರೆ ಸೆಲ್ ಪ್ಲಾನ್ ಮಾಡಿ, ಇದರಲ್ಲಿ ಟ್ರೇಡ್ ಮಾಡಬೇಡಿ ಅಂತ ಹೇಳಿದ್ವಿ. ಇದ್ರ ಮೇಲೆ ಇಲ್ಲಿಂದನೇ ಬೈ ಇತ್ತು, ಆ ಪ್ಯಾಟ್ರನ್ ಸ್ಟೂಡೆಂಟ್ಸ್ ಗೊತ್ತಿರುತ್ತೆ, ಇಲ್ಲಿಂದನೇ ಬೈ ಇತ್ತು. ಈ ಮೂಮೆಂಟಮ್ ಪರ್ಫೆಕ್ಟಾಗಿ ಹೋಗಿದೆ. ಆಮೇಲೆ ಬ್ಯಾಂಕ್ ನಿಫ್ಟಿ ಅನ್ನೋದು ಇಷ್ಟೇ ಪಾಯಿಂಟಲ್ಲಿ ಓಪನ್ ಆಗುತ್ತೆ ಕ್ಲೋಸ್ ಆಗಿರೋ ಜಾಗದಿಂದ ಅಂತ ಹೇಳಿದ್ವಿ. ಪ್ಲಸ್ ಆರ್ ಮೈನಸ್ ಇಷ್ಟೇ ಪಾಯಿಂಟ್ ಓಪನ್ ಆಗುತ್ತೆ ಅಂತ ಹೇಳಿದ್ವಿ. ನೀವು ಚೆಕ್ ಮಾಡ್ಕೋಬೋದು, ಪರ್ಫೆಕ್ಟಾಗಿ ಅಷ್ಟೇ ಓಪನ್ ಆಯಿತು ಕೂಡ. ಓಕೆ, ಈಗ ಇನ್ನೊಂದು ವೀಡಿಯೋ ಪ್ಲೇ ಮಾಡಬೇಕು. ಇನ್ನೊಂದು ವೀಡಿಯೋ ವೀಡಿಯೋ ಪ್ಲೇ ಮಾಡಿದ್ರೆ ನಿಮಗೆ ಇರಿಟೇಟ್ ಆಗ್ತದೆ, ಯಾಕಂದರೆ ಎರಡೆರಡು ವೀಡಿಯೋ ಇವನು ಶೋ ತೋರಿಸ್ಕೊಳ್ಳೋಕ್ಕೆ ಮಾಡ್ತಾ ಇದ್ದಾನೆ ಅನ್ಕೋತೀರಾ ನೀವು. ಬಟ್ ಸ್ಟಿಲ್ ನಾನು ಹೇಳ್ತೀನಿ ನೋಡಿ, ಯಾಕಂದರೆ ಈಗ ಅಲ್ಲಿ ಮೂವತ್ತು ಮೂವತ್ತೈದು ಜನ ಮೇನ್ ಗ್ರೂಪಲ್ಲಿ ಇದ್ದಾರಲ್ವ, ಅವ್ರು ನೋಡಿದ್ರೆ ಕೂಡ ಪರ್ಫೆಕ್ಟಾಗಿರಬೇಕು. ಡೇ ಚಾರ್ಟಲ್ಲಿ ಇದೇ ಕ್ಯಾಂಡಲ್ ಬರುತ್ತೆ ಸರ್ ಅಂತ ಬರೆದಿದ್ವಿ. ಓಕೆ, ಫಸ್ಟ್ ಕ್ಯಾಂಡಲ್ ಕ್ಯಾಂಡಲ್ ಬರ್ಕೊಟ್ಟಿದ್ದೀನಿ, ಬೇಕಾದ್ರೆ ಪ್ಲೇ ಮಾಡೋದು ಕೂಡ ಮಾಡಿ, ಇಲ್ಲ ಯಾರಿಗಾದ್ರೂ ಇಲ್ಲ ನಾನು ನೋಡಬೇಕು ಸರ್ ಪ್ಲೇ ಮಾಡಿ ಅಂತ ಕಾಮೆಂಟ್ ಮಾಡಿ, ಆ ವಿಡಿಯೋನ ಬೇಕಾದ್ರೆ ಅಪ್ಲೋಡ್ ಮಾಡಿಬಿಡ್ತೀನಿ, ಒಂದ್ಸತಿ ನೋಡ್ಕೊಳ್ಳಿ ಮೇನ್ ಸ್ಟೂಡೆಂಟ್ಸ್ಗೆ ಹೋಗೋ ವೀಡಿಯೋ ಹೆಂಗಿರ್ತದೆ ಅಂತ. ಓಕೆ, ಡೇ ಚಾರ್ಟಲ್ಲಿ ಇದೇ ಕ್ಯಾಂಡಲ್ ಬರ್ತದೆ ಅಂತ ಬರ್ದಿದ್ವಿ. ಓಕೆ, ಈ ಕ್ಯಾಂಡಲೇ ಬರ್ತದೆ ಅಂತ ಬರ್ದಿದ್ವಿ, ಸೇಮ್ ಕ್ಯಾಂಡಲ್ ಬಂದಿದೆ, ಚೆಕ್ ಮಾಡ್ಕೋಬೋದು. ಸೆಕೆಂಡ್ ಒನ್, ನಿನ್ನೆ ಸಾರಿ ಫ್ರೈಡೇ ಲೈವ್ ನಡಿಬೇಕಾದ್ರೆ ನಾನು ಹೇಳಿದೆ, ಸ್ಟೂಡೆಂಟ್ಸ್ ಎಲ್ಲರಿಗೂ ಗೊತ್ತು, ಎಲ್ಲರೂ ನೋಡಿದ್ದಾರೆ. ಇವಾಗ ನೋಡಿದ್ರೆ ಕೂಡ ಇಲ್ಲ ಸಾರ್ ಸುಳ್ಳು ಹೇಳ್ತಾರೆ ಅನ್ಕೋಬಾರ್ದಲ್ವ ಅವರು. ನೋಡಿ ಈ ಮೂಮೆಂಟಮ್ ಎಲ್ಲ ನೋಡಿ, ಸೋಮವಾರ ಬೆಳಿಗ್ಗೆ ಎಲ್ಲರೂ ಫ್ರೆಶ್ ಅಪ್ ಆಗಿ ಬಂದು ಸಿ ಬೈ ಮಾಡ್ತಾರೆ ಮೇಡಮ್, ಮಾರ್ಕೆಟ್ ಸೋಮವಾರ ಸೈಡ್ ವೇಸಲ್ಲಿ ಇರುತ್ತೆ ಅಂತ ನಾನು ಫ್ರೈಡೇನೇ ಕ್ಲೀನಾಗಿ ಬರ್ಕೊಟ್ಟಿದ್ದೀನಿ. ಇದೇ ರೇಂಜಲ್ಲೇ ತಿರುಗುತ್ತೆ ಮಾರ್ಕೆಟ್ ಅಂತ ನೋಡಿ. ಓಕೆ, ನಿಮಗೂ ಯೂಟ್ಯೂಬಲ್ಲಿ ಕೂಡ ಇದೆ ಒಂದು ಕಾನ್ಸೆಪ್ಟು, ಸೈಡ್ ವೇಸ ತಮ್ಲೈನ್ ಅಂತಲ್ವ, ನಾನು ತೋರಿಸ್ತೀನಿ. ತಮ್ಲೈನ್ ಇದೆ ಅಲ್ವಾ ನಿಮ್ಮ YouTube thumbnail, side ways inside candle ಅಂತ ಬಂದಿದೆಯಾ ಸೈಡ್ ವೇಸ್ ಮಾರ್ಕೆಟ್? ನೀವು ನೋಡ್ಕೋಬೋದು ಸೈಡ್ ವೇಸ್ ಮಾರ್ಕೆಟ್ ಬಂದಿದೆಯಾ ಇಲ್ಲ ಅಂತ ಕಾಮೆಂಟ್ ಮಾಡಿ ಹೇಳಿ. ಇದನ್ನೇ ಹಾಕಿರೋದು ನಾನು. ಈಗ ನೋಡಿ ಮಾರ್ಕೆಟ್, ಓ ಸಾರಿ, ಈಗ ನೋಡಿ ಮಾರ್ಕೆಟ್ ಸೈಡ್ ವೇಸಲ್ಲಿ ಇದೆಯಾ ಇಲ್ಲ ಹೇಳಿ. ಓಕೆ, ಈ ಮೂಮೆಂಟಮ್ ನೋಡಿ ಎಷ್ಟು ಜನ ಬೈಯಿಂಗ್ ಬೈಯಿಂಗ್ ಅಂದ್ಕೊಂಡಿರ್ತೀರ. ನಾವು ಸೈಡ್ ವೇಸ್ ಅಂದಿದ್ವಿ, ಸೈಡ್ ವೇಸಲ್ಲಿ ಇದೆಯಾ ಇಲ್ಲ ನೋಡಿ. ಓಕೆ, ನೀವೇನು ಮಾಡಿದ್ರಿ ಸರ್ ಅಂದರೆ ಇಲ್ಲಿ ಪಿ ಇ ಮಾಡಿದ್ವಿ, ಇಲ್ಲಿ ಪಿ ಇ ಮಾಡಿದ್ವಿ, ಇದು ಬ್ರೇಕ್ಔಟ್ ಆದಮೇಲೆ ಸಿ ಮಾಡಿಸಿ ಕೂಡ ಹೇಳಿದೆ ಇದು ಹೋಗಲ್ಲ. ಲೈವಲ್ಲೇ ninety nine point nine percent ಇದು ಫೇಲ್ ಆಗಿ ವಾಪಸ್ ಬರುತ್ತೆ ಅಂತ ಇಲ್ಲಿದ್ದಾಗ ಹೇಳಿದೆ, ಅದು ವಾಪಸ್ ಕೂಡ ಬಂತು. Perfect working, perfect all candles ಕಂಟ್ರೋಲಲ್ಲೇ ಇತ್ತು. ಓಕೆ, ಗ್ಯಾಪ್ ಅಪ್ ಇಷ್ಟೇ ಆಗುತ್ತೆ ಅಂತ ಹೇಳಿದ್ವಿ ಟೂ ಡೇಸ್ ಮುಂಚೆನೇ. ಸೈಡ್ ವೇಸ್ ಬರುತ್ತೆ, ಇದೇ ರೇಂಜಲ್ಲಿ ತಿರುಗುತ್ತೆ ಅಂತ ಹೇಳಿದ್ವಿ. ನಿಫ್ಟಿ ಇಲ್ಲಿಂದನೇ ಮೂಮೆಂಟಮ್ ಬರುತ್ತೆ ಅಂತ ಹೇಳಿದ್ವಿ. ಇದಕ್ಕೆ ಲೆವೆಲ್ಸ್ ಇದೇ ಲೆವೆಲ್ಸ್ ಕೊಟ್ಟಿದ್ವಿ. ಇದನ್ನೆಲ್ಲ ನೋಡಿ ಬೈಯಿಂಗ್ ಅಂತಾರೆ, ಬಟ್ ಮಾರ್ಕೆಟ್ ಸೈಡ್ ವೇಸ್ ಬರುತ್ತೆ ಅಂತ ಹೇಳಿದ್ವಿ. ಎಲ್ಲ ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಪ್ಲಸ್ ಈ ಫಾಲ್ ಕೂಡ ಬರುತ್ತೆ, ಅದು ninety nine point nine percent ಬರುತ್ತೆ ಅಂತ ಫಸ್ಟೇ ಲೈವಲ್ಲೇ ಹೇಳಿದ್ದೆ, ಬಂತು. ಪರ್ಫೆಕ್ಟ್, ಎಲ್ಲ ಪರ್ಫೆಕ್ಟ್ ಆಗಿದ್ದಾವೆ, ಎಲ್ಲರೂ ಪ್ರಾಫಿಟಬಲ್ ಆಗಿದ್ದಾರೆ. ಓಕೆ ಓಕೆ ಇವತ್ತಾಗೋಯ್ತು ಸರ್, ನಾಳೆ ಏನು ಮಾಡೋಣ? ಲೆವೆಲ್ಸ್ ಅಪ್ಡೇಟ್ ಮಾಡ್ತೀನಿ, ವೆಯ್ಟ್ ಮಾಡಿ. ನೋಡಿ, ಇದು ನಾಳೆ ಲೆವೆಲ್ಸ್, ಇದು ರೆಸಿಸ್ಟೆನ್ಸ್, ಇದು ಮಿಡ್ ಸಪೋರ್ಟ್, ಇದು ಮೇಜರ್ ಸಪೋರ್ಟ್. ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ಈ ಲೆವೆಲ್ ಇಂಪಾರ್ಟೆಂಟ್, ಈ ಲೆವೆಲ್ ತುಂಬ ಇಂಪಾರ್ಟೆಂಟ್. ಇಲ್ಲಿಗೆ ಬಂದಮೇಲೆ ಫಿಫ್ಟೀನ್ ಮಿನಿಟ್ಸ್ ಯೂಸ್ ಮಾಡಿ. ಫಿಫ್ಟೀನ್ ಮಿನಿಟ್ಸಲ್ಲಿ ರಿಜೆಕ್ಷನ್ ಬಂದರೆ ನಿಮ್ಮ ನಿಮ್ಮ ಪ್ಯಾಟರ್ನ್ ಪ್ರಕಾರ ನೀವು ಇಲ್ಲಿಂದ ಬೈ ಪ್ಲಾನ್ ಮಾಡ್ಕೋಬೋದು. ಇಲ್ಲ ಇದು ಬ್ರೇಕ್ ಆದರೆ ಇದು ಬ್ರೇಕ್ ಆದರೆ ಸ್ಟ್ರಾಂಗ್ ಕ್ಯಾಂಡಲ್ ಬ್ರೇಕ್ ಆಗುತ್ತೆ. ಬ್ರೇಕ್ ಆದಮೇಲೆ ಮತ್ತೆ ರೀಟ್ರೇಸ್ ಮಾಡಿ ಈ ಲೋ ಕ್ರಾಸ್ ಆಗುವಾಗ ನೀವು ಪಿ ಕಡೆ ಇರ್ಬೋದು ಇಲ್ಲಿವರೆಗೂ. ಓಕೆ, ಈ ಲೆವೆಲ್ಲು ತುಂಬ ಇಂಪಾರ್ಟೆಂಟ್. ಇದು ಸಿ ಇಗೂ ಪಿ ಇಗೂ ಎರಡಕ್ಕೂ ಡಿಸೈಡ್ ಮಾಡುತ್ತೆ. ಇಲ್ಲಿ ಫಿಫ್ಟೀನ್ ಮಿನಿಟ್ಸ್ ಮಾತ್ರ ಯೂಸ್ ಮಾಡಿ ಈ ಲೆವೆಲ್. ರೆಸಿಸ್ಟೆನ್ಸ್ ಒಂದೇ resistance, this is all time high. But ನಾನಿಲ್ಲಿ ಇಷ್ಟು ಇಲ್ಲಿ ಬೈ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಇಲ್ಲಿಗೆ ಬಂದಮೇಲೆ ಬೈ ಮಾಡೋಕ್ಕೆ ಇಂಟ್ರೆಸ್ಟೆಡ್. ಓಕೆ, ಇದು ನೋಡ್ಕೊಳ್ಳಿ, ಈ ಲೆವೆಲ್ ಇಂಪಾರ್ಟೆಂಟ್. ಇಲ್ಲಿಂದ ಸಿ ಇ ಪಿ ಡಿಸೈಡ್ ಆಗುತ್ತೆ. ಇಲ್ಲಿಗೆ ಬಂದರೆ ಕಂಪ್ಲೀಟಾಗಿ ಬೈ ಕಡೆ ಪ್ಲಾನ್ ಮಾಡ್ಕೋಬೋದು ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ. ಓಕೆ, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ನಿಫ್ಟಿ ನೋಡ್ಕೊಳ್ಳಿ, ಈ ಲೆವೆಲ್ಸು ಪರ್ಫೆಕ್ಟ್ ವರ್ಕಿಂಗ್ ಇದ್ದಾವೆ. ಇದ್ರ ಮೇಲೆ ಹೋದರೆ ಬೈಯಿಂಗ್ ಅಂದ್ವಿ, ಹೋಗಿದೆ. ಈಗ ಲೆವೆಲ್ಸ್ ಚೇಂಜ್ ಮಾಡೋಣ. ನೋಡಿ, ಇದು ನಿಫ್ಟಿ ಲೆವೆಲ್ಸ್, ಇದು ನೋಡ್ಕೊಳ್ಳಿ. ಈ ಗ್ರೀನ್ ಲೈನ್ ಬ್ರೇಕ್ ಆದರೆ ಇಲ್ಲಿವರೆಗೂ ಬರುತ್ತೆ. ನೀವು ಇಲ್ಲಿಂದ ಇಲ್ಲಿ ಪಿ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ಇಲ್ಲಿಗೆ ಬಂದಮೇಲೆ ಮಾರ್ಕೆಟ್ ಅನ್ನೋದು ಸೈಡ್ ವೇಸ್ ಬರುತ್ತೆ, ಹಾಲ್ಟ್ ಆಗುತ್ತೆ, ಅಂದರೆ ನಿಂತ್ಕೊಳ್ಳುತ್ತೆ ಮಾರ್ಕೆಟ್. ಹಂಡ್ರೆಡ್ ಪರ್ಸೆಂಟ್ ನಿಂತ್ಕೊಳ್ಳುತ್ತೆ, ಡೌಟೇ ಇಲ್ಲ, ನಿಂತ್ಕೊಳ್ಳುತ್ತೆ. ಇಲ್ಲಿ ನೀವು ರೀ ಎಂಟ್ರಿ ಎಕ್ಸಿಟ್ ಆಗಬೇಕು. ರೀ ಎಂಟ್ರಿ ಆದಮೇಲೆ ನೋಡೋಣ, ರೀ ಎಂಟ್ರಿ ಸಿ ಕಡೆ ಬರುತ್ತಾ ಇಲ್ಲ ಮತ್ತೆ ಪಿ ಕಂಟಿನ್ಯೂ ಆಗುತ್ತೆ ಅನ್ನೋದು ಆಗುತ್ತೆ. ಬಟ್ ಪ್ಲಸ್ ಇಲ್ಲಿ ಸಾರಿ ಬಟ್ ಇಲ್ಲಿ ರೀ ಎಂಟ್ರಿ ಅನ್ನೋದು ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ರೀ ಎಂಟ್ರಿ ಬರುತ್ತೆ. ಈ ಲೆವೆಲ್ ತುಂಬ ಇಂಪಾರ್ಟೆಂಟ್. ಇಲ್ಲಿಗೆ ಬಂದಮೇಲೆ ಈ ಪ್ರಾಫಿಟ್ನ ಒಂದ್ಸಲಿ ಬುಕ್ ಮಾಡಬೇಕು, ನೋಡ್ಕೊಳ್ಳಿ.
ಇಲ್ಲಿಗೆ ಬಂದಮೇಲೆ ಪಿ ಪ್ಲ್ಯಾನ್ ಮಾಡ್ಬೋದು. ಇದು ರೀ ಎಂಟ್ರಿ ಬಂದು ಇದು ಬ್ರೇಕ್ ಆಗಿ ಮತ್ತೆ ಕಂಟಿನ್ಯೂ ಆಗಿದೆ ಅಂದರೆ ಮತ್ತೆ ಪಿ ಕಂಟಿನ್ಯೂ ಮಾಡ್ಬೋದು. ಅದು ಲೈವಲ್ಲಿ ಅಪ್ಡೇಟ್ ಮಾಡ್ತೀನಿ, ಬಟ್ ಈ ಲೆವೆಲ್ ಇಂಪಾರ್ಟೆಂಟ್, ಇಲ್ಲಿ ನೋಡ್ಕೊಳ್ಳಿ ಒಂದ್ಸಲಿ, ಇದು ಕೇರ್ಫುಲ್ ಆಗಿರಿ. ಇದು ನಿಫ್ಟಿ. ಈಗ ಫಿನ್ ನಿಫ್ಟಿ ನೋಡೋಣ. ಫಿನ್ ನಿಫ್ಟಿ ನೋಡಿ, ನಾವೇನು ಝೋನ್ ಹಾಕಿಟ್ಟಿದ್ವಿ ಈ ಝೋನಲ್ಲೇ ಇದೆ, ಎಲ್ಲಿ ಹೋಗಿಲ್ಲ ಮಾರ್ಕೆಟ್. ತುಂಬ ಸಿಂಪಲ್, ಇದೇ ಝೋನಲ್ಲಿದೆ. ಲೆವೆಲ್ಸ್ ಅನ್ನೋದು ಪರ್ಫೆಕ್ಟ್ ವರ್ಕ್ ಆಗಿದೆ ಝೋನಲ್ಲಿ. ಈಗ ನೀವು ಫಿನ್ ನಿಫ್ಟಿ ಮಾಡಬೇಕಂದ್ರೆ ಸೇಮ್ ಲೆವೆಲ್ ಹಾಕಿಟ್ಕೊಳ್ಳಿ. ಇದ್ರ ಕೆಳಗಡೆ ಬಂದು ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಕಂಪ್ಲೀಟ್ ಪಿ ಕಡೆ ಪ್ಲಾನ್ ಮಾಡ್ಕೋಬೋದು. ಇಲ್ಲಿವರೆಗೂ ನಿಫ್ಟಿಯ ಲೆವೆಲ್ಸ್ ಏನು ಚೇಂಜ್ ಆಗಲ್ಲ, ಜಸ್ಟ್ ಈ ಲೆವೆಲ್ನ ಇದ್ರ ಮೇಲೆ ಇಟ್ಕೊಳ್ಳಿ ಅಷ್ಟೇ. ಓಕೆ, ಇದ್ರ ಕೆಳಗಡೆ ಬಂದರೆ ಪಿ ಪ್ಲಾನ್ ಮಾಡ್ಕೊಳ್ಳಿ ಇಲ್ಲಿವರೆಗೂ. ನಿಮ್ಮ ನಿಮ್ಮ ಅನಾಲಿಸಿಸ್, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು. ಸಿ ಕಡೆ not interested ಮಾಡಬೇಡಿ. ಸಿ ಕಡೆ ಏನಾದರೂ ಇದ್ದರೆ ನಾನು ಅಪ್ಡೇಟ್ ಮಾಡ್ತೀನಿ ಎಲ್ಲ ಗ್ರೂಪಲ್ಲಿನೂ, ಅದನ್ನೇ ಫಾಲೋ ಮಾಡಿ. ಓಕೆ, ನೋಡ್ಕೊಳ್ಳಿ, ಇದು ಇಲ್ಲಿಂದ ಇಲ್ಲಿವರೆಗೂ ಪಿ ಚಾನ್ಸ್ ಇದೆ. ನಿಮ್ಮ ನಿಮ್ಮ ರಿಸ್ಕ್ ನೋಡ್ಕೊಂಡು ಅನಾಲಿಸಿಸ್ ನೋಡ್ಕೊಂಡು ನೀವು ಪಿ ಪ್ಲ್ಯಾನ್ ಮಾಡ್ಕೋಬೋದು. ಓಕೆ, ಇದು ನಿಫ್ಟಿ. ಈ ಸಿ ನೀವು ಪಿ ಕಡೆ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ ನಿಮ್ಮ ಅನಾಲಿಸಿಸ್ ಪ್ರಕಾರ. ಸಿ ಏನಾದರೂ ಇದೆ ಅಂದರೆ ನಾನು ಹೇಳ್ತೀನಿ, ಅದನ್ನೇ ಫಾಲೋ ಮಾಡಿ. ಲೆವೆಲ್ಸ್ ಈ ಲೆವೆಲ್ಸ್ ಹಾಕಿಟ್ಕೊಳ್ಳಿ. ಇದು ಫಿನ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಓಕೆ, ಈ ಲೆವೆಲ್ಸ್ ಹಾಕಿಟ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. ಏನಾದರೂ ಅಪ್ಡೇಟ್ಸ್ ಇದ್ದರೆ ಲೈವಲ್ಲಿ ಕೊಡ್ತೀನಿ. ಓಕೆ, ಕಂಪ್ಲೀಟಾಗಿ ಅನಾಲಿಸಿಸ್ ಏನು ಮಾಡಿದ್ವಿ pin to pin perfect working ಆಗಿದೆ. ಇದನ್ನು ಬೈಯಿಂಗ್ ಅಂತಾರೆ, ನಾವು ಸೈಡ್ ವೇಸ್ ಅಂದ್ವಿ, ಡೇ ಚಾರ್ಟಲ್ಲಿ ಇದೇ ಕ್ಯಾಂಡಲ್ ಬರುತ್ತೆ ಅಂದ್ವಿ, ಇಷ್ಟೇ ಪಾಯಿಂಟ್ಸ್ ಗ್ಯಾಪ್ ಅಪ್ ಓಪನ್ ಆಗುತ್ತೆ ಅಂದ್ವಿ, ಇದು ಇಲ್ಲಿಂದನೇ ಫಾಲ್ ಆಗುತ್ತೆ ಅಂದ್ವಿ, ಎಲ್ಲ ಪರ್ಫೆಕ್ಟಾಗಿ ಆಗಿದೆ. ಓಕೆ, ಪ್ಲಸ್ ಇನ್ನೊಂದು, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. Happy happy new year plus ಶುಭಾಶಯಗಳು ಎರಡೂ. ಯುಗಾದಿ ಹಬ್ಬದ ಶುಭಾಶಯಗಳು. ಬರೋ ವರ್ಷಕ್ಕೆ ನಿಮ್ಮ ನಿಮ್ಮ ಲೈಫೆಲ್ಲ ಚೆನ್ನಾಗಿರಲಿ ಅಂತ ಹಾರೈಸ್ತಾ ಬಿ ಎನ್ ಗ್ರೋ ಕಡೆಯಿಂದ ನಿಮಗೆ ಒಂದು ಶುಭಾಶಯಗಳನ್ನು ಕೋರುತ್ತಾ ಇದ್ದೇವೆ. ನೆಕ್ಸ್ಟ್ ಇಯರ್ಗೆಲ್ಲ ನಿಮ್ಮ ನಿಮ್ಮ ಟ್ರೇಡ್ಗಳಲ್ಲಿ, ನಿಮ್ಮ ನಿಮ್ಮ ಅನಾಲಿಸಿಸಲ್ಲಿ ಎಲ್ಲರೂ ಇನ್ನೂ ಮುಂದೆ ಬಂದು ಇನ್ನೂ ಚೆನ್ನಾಗಾಗಿರ್ಬೇಕಂತ ಕೋರೋಣ, ನೋಡೋಣ. ನಮ್ಮ ಕೈಲಾದಷ್ಟು ನಾವು ಸಪೋರ್ಟ್ ಮಾಡೋಣ, ನೀವು ಸಪೋರ್ಟ್ ಮಾಡಿ. Okay, once again wish you happy Ugadi wishes. Plus ನಾಳೆ ಫೆಸ್ಟಿವಲ್ ಇರೋದ್ರಿಂದ ಫೆಸ್ಟಿವಲ್ ಇರೋದ್ರಿಂದ ನಾಳೆ ನಿಮಗೆ analysis video and notes levels ಏನು ಬರಲ್ಲ. ನಾಳೆ ಒಂದು ದಿವಸ ಅಡ್ಜಸ್ಟ್ ಮಾಡಿ ನಾಳಿದ್ದಿಗೆ ಲೈವಲ್ಲಿ ಬಂದು ಏನಾದರೂ ಅಪ್ಡೇಟ್ ಇದ್ದರೆ ಕೊಡ್ತೀನಿ. ಇಲ್ಲ ಅಂದರೆ ನಿಮಗೆ ಆಗಿಲ್ಲ ಸರ್, ನಮಗೆ ಪ್ರಾಬ್ಲಮ್ ಇದೆ, ಲೆವೆಲ್ಸ್ ಬೇಕು, ಇಲ್ಲಾಂದರೆ ಆಗಲ್ಲ ಅಂತ ಯಾರಾದ್ರೂ ಲೆವೆಲ್ಸ್ ಮೇಲೆ ಇಂಟ್ರೆಸ್ಟ್ ಇದ್ದರೆ ನಿಮ್ಗೆ ಕಾಮೆಂಟ್ ಮಾಡಿ, ಎಲ್ಲರಿಗೂ ನಾನೇ ಕಾಲ್ಸ್ ಕೊಟ್ಬಿಡ್ತೀನಿ. ಯುಗಾದಿ ಆಫರ್ ತಗೊಂಡು ಟ್ರೇಡ್ ಮಾಡಿ.
ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ ಬರುತ್ತೆ. ಓಕೆ, ಕಾಲ್ಸ್ ಬರ್ತವೆ, ಯಾರಿಗಾದ್ರೂ ಬೇಕಿದ್ದರೆ ಹೇಳಿ. ಬಟ್ ಹಬ್ಬ ಇರೋದ್ರಿಂದ ಬ್ಯುಸಿ ಇದ್ದರೆ ಬರೋಕ್ಕಾಗಲ್ಲ, ಬ್ಯುಸಿ ಇಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಬಂದು ಕೊಡ್ತೀನಿ. ಓಕೆ, ನಾಳೆ ವೀಡಿಯೋ ಮಾಡೋಕ್ಕಾಗಲ್ಲ, ನಾಳೆ ಒಂದು ದಿವಸ ಎಕ್ಸ್ಕ್ಯೂಸ್ ಇರಲಿ. Once again wish you happy Ugadi. Okay everyone, thank you, bye, ಸಿಗೋಣ ನೆಕ್ಸ್ಟ್.